ಸಾಮಾನುಗಳ ಪರ್ಚೇಸ್ ಮಾಡಿ. ಆದ್ರೆ ಇಲ್ಲಿ ನಡೀತಾರಂತ ಭ್ರಷ್ಟ ಎಷ್ಟು ಅಂದ್ರೆ ನಿಜವಾಗ್ಲೂ ಕೂಡ ಐದು ಸಾವಿರಕ್ಕೆ ಪರ್ಚೇಸ್ ಮಾಡಿದ್ರೆ ಇಪ್ಪತ್ತೈದು ಸಾವಿರ ಬಿಲ್ ಹಾಕ್ತಾರೆ. ಆದ್ರೆ ಈ ಆಡಿಟ್ ಮಾಡೋ ಪತ್ರ ಅಧಿಕಾರಿಗಳು ನೀವೇನ್ ಪರ್ಚೇಸ್ ಮಾಡಿದ್ರಿ ಆ ಸಾಮಾನು ಕೇಳಿಕಿಲ್ಲ, ಬಿಲ್ ಕೇಳ್ತಾರೆ. ಇದು ನಮ್ಮ ವ್ಯವಸ್ಥೆ ಆಗಿರೋದು. ದಯಮಾಡಿ ಎಲ್ಲ ಎಸ್ ಡಿ ಎಂ ಸರ್ ಹೇಳೋದಷ್ಟೇ. ಆಮೇಲೆ ಇನ್ನೊಂದು, ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರು ಏನಾಗಿದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ಒಬ್ಬೊಬ್ಬರು ಶಿಕ್ಷಕರು ಅವ್ರು ಕೊಡುವಂತ ಸಂಬಳಕ್ಕೆ ಉನ್ನತವಾದಂತ ವಿದ್ಯಾಭ್ಯಾಸ ಕೊಡ್ತಾರೆ. ಇನ್ಮಿಕ್ಕಿದಂತ ಶಿಕ್ಷಕರು ಬೇಜವಾಬ್ದಾರಿ, ಗಂಟೆ ಹೊಡಿ ಸಂಬಳ ತಗೋ ಅಷ್ಟೇ. ಇವು ಕೂಡ ಇದೆ, ನಮ್ಮ ಶಾಲೆಯಲ್ಲೂ ಇದೆ. ಅದಕ್ಕೆ ಎಸ್ ಡಿ ಎಂ ಸರ್ ಏನ್ ಮಾಡ್ಬೇಕು ಅಂದ್ರೆ ದಿನಕ್ಕೆ ಹದಿನೆಂಟು ಜನ ಸದಸ್ಯರಿರ್ತೀರಿ, ಯಾರು ಒಬ್ರು ಹೋಗಿ ಅವ್ರನ್ನ ವೆರಿಫಿಕೇಶನ್ ಮಾಡ್ಬೇಕು. ನೀವೇನು ಕೇಳಲ್ಲ. ನಾನು ಲಕ್ಷ್ಮೀ ಸಾಗರದಲ್ಲಿ ನಾನು ವಾರಕ್ಕೆ ಎರಡು ಬಾರಿ ನಾನೇ ಹೋಗಿ ಒಂದು ಕ್ಲಾಸ್ ಮಾಡ್ತೀನಿ. ಮಕ್ಕಳನ್ನ ನೀವು ನಿಮ್ಗೆ ಏನ್ ಬರುತ್ತೋ ಮಗ್ಗಿ ಕೇಳಿ, ಲೆಕ್ಕ ಕೇಳಿ, ಗುಣಾಕಾರ ಭಾಗಾಕಾರ ಕೇಳಿ ಮಾಡಪ್ಪ. ನೀವು ಕ್ಲಾಸ್ ಟೀಚರ್ ಕರ್ಸಿ, ಏನಪ್ಪ ನಿನ್ ಕೆಲಸ, ಯಾಕೆ ಈ ಮಕ್ಕಳು ಪಾಠ ಮಾಡ್ತಲ್ಲ ಕೇಳಿ. ಕೇಳುವಂತ ಹಕ್ಕು ಪ್ರತಿಯೊಬ್ಬರಿಗೂ ಇದೆ. ಆದ್ರಿಂದ ಇಲ್ಲ ಅಂದ್ರೆ ನಮ್ಮ ಸರ್ಕಾರಿ ಶಾಲೆ ಉಳಿಯಲ್ಲ. ಯಾಕೆಂದ್ರೆ ಮಕ್ಕಳ ಸಂಖ್ಯೆ ದಿನೇ ದಿನೇ ಕಮ್ಮಿ ಆಯ್ತಾ ಇದೆ. ಯಾಕಾಯ್ತಾ ಇದೆ? ನಮ್ಮ ಸರ್ಕಾರಿ ಶಾಲೆ ಶಿಕ್ಷಕರು ಸರಿಯಾಗಿ ಪಾಠ ಮಾಡಿದ್ರೆ ಪಕ್ಕದ ಮನೆ ಮಗ ಚೆನ್ನಾಗಿ ಓದ್ತಾನೆ ಸರ್ಕಾರಿ ಶಾಲೆ ಇನ್ನೊಬ್ಬ ಮಗ ಬಂದು ಸೇರ್ತಾನೆ. ಇದು ಶಿಕ್ಷಕರ ಜವಾಬ್ದಾರಿ. ಆದ್ರೆ ನಮ್ಮ ಆಡಳಿತ ಸರಿ ಇಲ್ಲ. ಇವರು ಡಿ ಡಿ ಪಿ ಆಗ್ಬೋದು, ಡಿ ಒ ಆಗ್ಬೋದು, ಶಿಕ್ಷಕರಿಗೆ ಯಾವುದೇ ಒಂದು ಕ್ರಮ ಕೈಗೊಳ್ಳಲ್ಲ. ಯಾರ ಕ್ರಮ ಕೈಗೊಳ್ತಾ ಇದಾರೆ, ಯಾರೂ ಕ್ರಮ ಕೈಗೊಳ್ಳಲ್ಲ. ಅದು ನಮ್ಮ ದುರ ವ್ಯವಸ್ಥೆ ಆಗಿದೆ. ದಯಮಾಡಿ ನನಗೆ ಇಷ್ಟೊತ್ತು ಮಾತಾಡ್ಕೊಟ್ಟಿರ್ತಂತ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲ ರೈತ ಸಂಘ ಮತ್ತು ಎಸ್ ಡಿ ಎಂ ಸಿ ಸದಸ್ಯರಿಗೆಲ್ಲ ನಮಸ್ಕಾರ. ಸುಮಾರು ಸಂಘಟನೆಗಳು ಸರ್ಕಾರಿ ಶಾಲೆ ಉಳಿಸಿ ಅಂತೇಳಿ ಬೆಂಬಲ ಕೊಟ್ಟಿದ್ದಾರೆ. ಆದರೆ ಇವತ್ತು ಸರ್ಕಾರಿ ಶಾಲೆ ಹಾಳಾಗೋ ಕಾರಣನೇ ನಮ್ಮ ಜನತೆ. ಯಾಕೆಂದ್ರೆ ಚುನಾವಣೆ ಹತ್ರಕ್ಕೆ ಬಂದಾಗ ಯಾವುದೇ ರೀತಿ ಅಭಿವೃದ್ಧಿ ಮಾಡಿ ಅಂತ ಯಾವ ಎಮ್ ಎಲ್ ಎನಾಗ್ಲಿ ಯಾವ ಮುಖ್ಯಮಂತ್ರಿನೂ ಕೇಳಲ್ಲ. ಅವತ್ತು ಕೇಳೋದೇನು, ನಮ್ಮೂರ್ಗೆ ನಾಲ್ಕು ಕೇಸ್ ಬಾಟ್ಲು ಕಳಿಸ್ಬಿಡು, ನಮ್ಮೂರ್ಗೊಂದು ದೇವಸ್ಥಾನ ಕಟ್ಸ್ಬಿಡು ಅಂತಾರೆ ವಿನ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡಿ, ವಯಸ್ಸಾದವ್ರಿಗೆ ಒಳ್ಳೆ ಆಸ್ಪತ್ರೆ ಕಟ್ಕೊಡಿ ಅಂತ ಯಾವುದೇ ಊರು ಊರಿನಲ್ಲಿ ಯಾವುದೇ ಮುಖಂಡರುಗಳು ಒಬ್ಬರು ಕೇಳೋದಿಲ್ಲ. ಅವ್ರು ಕೇಳೋದಿಷ್ಟೇ, ಯಾವುದೇ ಊರಿಗೆ ಹೋದ್ರು ಇನ್ನು ಮೂರು ತಿಂಗಳಿದ್ದಾಗೆ ಮನೆ ಮನೆ ಸುತ್ತಾ ಇರ್ತಾರೆ ಎಮ್ ಎಲ್ ಎಗಳು, ಪ್ರತಿಯೊಂದು ಊರಿಗೂ ಅರ್ಧ ಗಂಟೆಗೆ ಹೋಗ್ತಾ ಇರ್ತಾರೆ. ಆದ್ರೆ ಎಲೆಕ್ಷನ್ ಮುಗಿದ ತಕ್ಷಣ ನಾಲ್ಕೂವರೆ ವರ್ಷ ಯಾವ ಎಮ್ ಎಲ್ ಎನು ಯಾವ ಊರ್ ಕಡೆನೂ ಕಾಲ ಹಾಕೋದಿಲ್ಲ. ಆದ್ರೆ ನಮ್ ಜನ ಕೇಳೋದಷ್ಟೇ, ಮೂರ್ ತಿಂಗಳು ಸ್ಟಾರ್ಟ್ ಆದ ತಕ್ಷಣ ನಮ್ಮೂರಲ್ಲಿ ಹಬ್ಬ ಇದೆ, ಒಂದ್ ಹತ್ತು ಕೇಸ್ ಹತ್ತು ಕೇಸ್ ಕಳಿಸ್ಬಿಡಿ ಸಾಕು. ಯಾಕೆ ನಾನು ಒಂದು ಎರಡ್ ಸಾವಿರದ ಹದಿಮೂರಲ್ಲಿ ಚುನಾವಣೆ ನಿಂತಾಗ ಒಂದ್ ಹಳ್ಳಿಗೆ ಹೋದೆ. ಹಳ್ಳಿಗೆ ಹೋದಾಗ ಅವ್ರು ಏನ್ ಕೇಳಿದ್ರು, ರಸ್ತೆ ನೋಡಿದ್ರೆ ಸೈಕಲ್ ಹೊಡಿಯಕ್ಕಾಗಲ್ಲ. ಅವ್ರು ಕೇಳಿದೇನು, ಅಣ್ಣ ನಮ್ಮೂರಲ್ಲಿ ಹಬ್ಬ ಇದೆ, ಒಂದ್ ನಾಲ್ಕು ಕೇಸ್ ಎಣ್ಣೆ ಕಳಿಸ್ಬಿಡೋಣ ಅಂದ್ರು. ನಮ್ಮೂರ್ ಸ್ಕೂಲ್ ಅಭಿವೃದ್ಧಿ ಮಾಡುವಂತ ಯಾವ ಹಳ್ಳಿಲೂ ಕೇಳಲಿಲ್ಲ. ನಾನು ಇಡೀ ಮಂಡ್ಯದಲ್ಲಿ ಮತ್ತೆ ರಾಜ್ಯ ಪ್ರವಾಸ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಸರ್ಕಾರಿ ಶಾಲೆ ಬಗ್ಗೆ ಸುಮಾರು ನಾವು ಎರಡು ವರ್ಷಗಳಿಂದ ಸರ್ಕಾರಿ ಅಭಿಯಾನಗಳನ್ನ ಮಾಡಿದ್ವಿ, ಶಾಲೆ ಉಳಿಸ್ಬೇಕು ಮತ್ತು ಅದರೊಳಗೆ ಒಂದು ಶಾಲೆ ಒಳಗೆ ಹೆಂಗಿರ್ಬೇಕು, ಕೊಠಡಿ ಯಾವ ತರ ಇರಬೇಕು, ಅಲ್ಲಿ ಮಕ್ಕಳಿಗೆ ಏನು ಅನುಕೂಲ ಬೇಕು ಅನ್ನೋದ ನಾನು ಸುಮಾರು ಒಂದು ಐವತ್ತು ಸ್ಕೂಲ್ ಅಭಿಯಾನ ಮಾಡಿದ್ದೀನಿ. ಎಲ್ಲ ಹೆಮ್ಮೆ ಇವಾಗ ಯಾರು ಉಸ್ತುವಾರಿ ಸಚಿವರಾಗಿದ್ರು ಅದೇ ಊರಿನೊಳಗೆ ಹೋಗಿದ್ದೀವಿ. ಅದೇ ಊರಲ್ಲಿ ಅವ್ರ ಊರ ಸ್ಕೂಲೇ ಸರಿ ಇಲ್ಲ, ಮಕ್ಕಳು ಕುತ್ಕೊಳ್ಳೋಕೆ ಬೆಂಚು ಸುಧಾ ಸರಿ ಇಲ್ಲ, ಒಂದು ಟಾಯ್ಲೆಟ್ ವ್ಯವಸ್ಥೆ ಸುಧಾ ಇಲ್ಲ. ಇಂತಹ ಸಚಿವರುಗಳು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿದ್ದಾರೆ. ಏಕೆಂದ್ರೆ ಇವತ್ತು ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸುಮಾರು ಜನ ಹಿಂದಿನ ಪೂರ್ವಿಕರು ಸರ್ಕಾರಿ ಶಾಲೆ ಕಟ್ಟಕ್ಕೋಸ್ಕರ ಜಾಗ ಕೊಟ್ಟಿರ್ತಾರೆ. ಆದ್ರೆ ಆ ಜಾಗನ ಇವತ್ತಿನವರೆಗೂ ಸರ್ಕಾರದವರು ಗುರುತಿಸಿ ಆ ಸರ್ಕಾರ ಆಗ ಕಂದಾಯ ಇಲಾಖೆ ಸೇರಿಸ್ಕೊಂಡು ಅದು ಆರ್ ಟಿ ಸಿ, ಇದು ಗೌರ್ಮೆಂಟ್ ಸರ್ಕಾರಿ ಶಾಲೆ ಅಂತೇಳಿ ಅದಕ್ಕೊಂದು ಆರ್ ಟಿ ಸಿ ಕುಂಡ್ರಿಸುವಂತ ಯೋಗ್ಯತೆ ಯಾವುದೇ ಎಂ ಎಲ್ ಎಗಳಿಗಾಗ್ಲಿ ಯಾವುದೇ ಮುಖ್ಯಮಂತ್ರಿಗಳಾಗ್ಲಿ ಮೂವತ್ತೊಂದು ಜಿಲ್ಲೆಯಲ್ಲಿರುವಂತಹ ಡಿ ಸಿಗಳು ತಹಸೀಲ್ದಾರ್ಗಳ ಬೇಜವಾಬ್ದಾರಿಯಿಂದ ಇವತ್ತು ಮೂರು ತಲೆಮಾರು ನಾಲ್ಕು ತಲೆಮಾರು ಅವರು ಇವತ್ತು ಬಂದು ಕೇಸ್ ಹಾಕೊಂಡು ಕೂತಿದ್ದಾರೆ, ಇದು ನಮ್ ತಾತ ಕೊಟ್ಟಿದ್ದು, ನಮ್ ಜಾಗ ಕೊಡಿ ಅಂತ. ಈ ವ್ಯವಸ್ಥೆ ನಿಲ್ಲಬೇಕು. ಯಾರು ಕೇಳ್ಬೇಕಿದ? ಮಕ್ಕಳು ಕಳಿಸ್ತಾರೆ, ಪೋಷಕರುಗಳು. ಇವತ್ತು ಏನಾಗ್ತದೆ, ನನ್ನ ಮಗ ಸ್ಕೂ ಕೆಲವರು ಇವತ್ತು ಜನ ಏನ್ ತಿಳ್ಕೊಬಿಟ್ಟಿದ್ದಾರೆ ಹಳ್ಳಿಲಿ, ಆ ಸ್ಕೂಲ್ ಮುಚ್ಚಿದ್ರು ಪರವಾಗಿಲ್ಲ, ನನ್ನ ಮಗ ಬಸ್ಸಲ್ಲಿ ಹೋಗಿ ಆ ಪಕ್ಕದೂರಲ್ಲಿ ಹೋಗಿ ಸ್ಕೂಲ್ ಕಲಿಬೇಕು, ನಾನು ಸಾಲ ಮಾಡಾದ್ರು ಸರಿ ನನ್ನ ಮಗನ ಬಸ್ಸಲ್ಲಿ ಕಳಿಸ್ಬೇಕು, ಅಷ್ಟು ತಿಳ್ಕೊಂಡಿದ್ದಾರೆ ವಿನ. ಇವತ್ತು ನಮ್ಮ ರಾಜ್ಯದಲ್ಲಿ ವಿಜ್ಞಾನಿಗಳು ಇರ್ಬೋದು, ಎಂ ಎಲ್ ಎಗಳು ಇರ್ಬೋದು, ಸರ್ಕಾರಿ ಕಚೇರಿಯಲ್ಲಿ ಪ್ರತಿಯೊಬ್ಬರು ಅಧಿಕಾರಿಗಳು ಸರ್ಕಾರಿ ಶಾಲೆಯಲ್ಲಿ ಓದಿದ್ದಾರೆ. ಓದಿ ಇವತ್ತು ಪ್ರತಿಯೊಬ್ಬರು ಒಳ್ಳೊಳ್ಳೆ ಸಂಬಳ ತಗೋತಾ ಇದ್ದಾರೆ. ಆದ್ರೆ ಇವತ್ತಿನ ಮಕ್ಕಳ ಶಿಕ್ಷಣ ಎಲ್ಲಾ ಸರ್ಕಾರಿಗಳು, ಸರ್ಕಾರಿ ನೌಕರುಗಳು ಸುಮಾರು ಜನ ಟೀಚರ್ಸ್ಗಳಿದ್ದಾರೆ, ಸ್ಕೂಲ್ಗೆ ಹೋಗೋದಿಲ್ಲ. ಯಾರಿಗೋ ಒಬ್ಬರನ್ನ ಹುಡುಗನ ಮಾನಿಟರ್ ತರ ಮಾಡ್ಬಿಟ್ಟು ತಿಂಗಳಾದ್ರೆ ಸಂಬಳ ತಗೋತಾರೆ, ಎಂ ಎಲ್ ಎಗಳ ಜೊತೆ ಓಡಾಡ್ಕೊಂಡಿರ್ತಾರೆ. ಇದು ಇವತ್ತಿನ ನಮ್ಮ ರಾಜ್ಯದ ಪರಿಸ್ಥಿತಿ. ಅದು ನಿಲ್ಬೇಕು ಅಂತೇಳಿ ನಾವು ಹೋರಾಟವನ್ನು ಮಾಡ್ತಾ ಇದೀವಿ. ಈಗ ನೀವೆಲ್ಲ ಮಾಡ್ತಾ ಇರೋದು ತುಂಬಾ ಒಂದು ನಮಗೊಂದು ಒಂದು ಪ್ರೋತ್ಸಾಹ ಬಂತು. ನಿಮ್ಗೆ ಯಾವುದೇ ರೀತಿ ಕೆ ಆರ್ ಎಸ್ ಪಕ್ಷ ಮೂವತ್ತೊಂದು ಜಿಲ್ಲೆ ಎಲ್ಲಾ ತಾಲೂಕಲ್ಲೂ ಯಾವಾಗಾರು ನೀವು ಪ್ರೊಟೆಸ್ಟ್ ಮಾಡಿ ಈ ಹೋರಾಟಕ್ಕೆ ನಿಮ್ ಜೊತೆ ನಾವು ಯಾವುದೇ ರೀತಿ ಕೈ ಜೋಡಿಸ್ತೀವಿ. ಯಾವುದೇ ಯಾವುದೇ ತಾಲೂಕಾದ್ರೂ ಸರಿ, ಮೂವತ್ತೊಂದು ಜಿಲ್ಲೆ ಯಾವಾಗ ಬೇಕಾದ್ರೂ ಕರೀರಿ, ನಾವು ಇಪ್ಪತ್ನಾಲ್ಕು ಗಂಟೆ ನಿಮ್ ಜೊತೆ ಇರ್ತೀವಿ ಅಂತ ಹೇಳ್ತೀನಿ.
ಅಮ್ಮ, ಮಕ್ಕಳು ಎಲ್ಲಿಂದ ಬಂದಿದ್ದೀರೋದು? ಮಂಡ್ಯನಾ?
ಈಗ ನಮ್ಮ ರಾಜ್ಯಾಧ್ಯಕ್ಷರು ಬಂದಿದ್ದಾರೆ, ದೀಪಕ್ ಸಿಂಗ್ ಅಂತ.
ಓಕೆ ಓಕೆ, ಸರ್ಕಾರಿ ಶಾಲೆ. ಎಸ್. ಹಾಂ, ನೋಡಿ ವೀಕ್ಷಕರೇ, ಮಕ್ಕಳನ್ನೇ ಮಾತಾಡ್ತೀನಿ.
ಹಾ, ಇದ್ರ ಬಗ್ಗೆ ಯಾಕೆಂದ್ರೆ ನಾವು ಈಗ ಇದು ಮಾದೇಗೌಡರು ಅಂತ ನಿಮ್ಗೊಂದು ಫೋಟೋ ತೋರಿಸಿದ್ರು, ಇವಾಗ ನೋಡಿದ್ರ ಮಳವಳ್ಳಿಲಿ ಯಾರೋ
ಇದು ಊಟ ಎಲ್ಲ ಹೆಂಗ್ ಕೊಡ್ತಾರಪ್ಪ? ಊಟ ಹೆಂಗಿದೆ?
ಚೆನ್ನಾಗೈತೆ ಊಟ.
ಸ್ಕೂಲ್ಗೆ ಕೇಸ್ ಹಾಕೊಂಡು ಕೂತಿದ್ರು, ಅವರೆಲ್ಲ ಹೋರಾಟ ಮಾಡಿ ಆ ಸ್ಕೂಲ್ನ ಮತ್ತೆ ಬಿಡಿಸ್ಕೊಂಡಿದ್ದಾರೆ.
ಚೆನ್ನಾಗಿದೆಯಾ? ಹಾಂ, ಪಾಠ ಎಲ್ಲ ಹೆಂಗ್ ಮಾಡ್ತಾರೆ? ಚೆನ್ನಾಗಿ ಮಾಡ್ತಾರಾ? ಹಾಂ, ಇನ್ನೂ ಟೀಚರ್ಸ್ ಬೇಕಾ ನಿಮಗೆ? ಎಷ್ಟು ಜನ ಬೇಕು?
ನೋಡಿ, ಇವತ್ತು ಪೂರ್ವಿಕರಿಗೆ ಅದೇ ಸಮಸ್ಯೆ ನಡೀತಾ ಇರೋದು.
ಹಾಂ, ಐದು ಜನ ಇರೋದು ಅಷ್ಟೇನಾ?
ಸರ್ಕಾರಿ ಅಧಿಕಾರಿಗಳು ಸರ್ಕಾರಿ ಶಾಲೆಗಳನ್ನ ಆರ್ ಟಿ ಸಿ ಕೊಂಡೊಯ್ಸಿ ಇದು ಸರ್ಕಾರಿ ಜಾಗ ಅಂತ ಹೇಳುವಂತ ಧೈರ್ಯ ಯಾರಿಗೂ ಇಲ್ಲ.
ಇನ್ನೂ ಎಷ್ಟು ಜನ ಬೇಕು ನಿಮ್ಮ ಶಾಲೆಗೆ?
ಬೇಕು, ಎಲ್ಲ ಮಕ್ಕಳು ಬರಬೇಕು ನಮ್ ನಮ್ ಶಾಲೆಗೆ.
ಎಂ ಎಲ್ ಎಗಳಂತೂ ಇವತ್ತೀಚಿನ ದಿನಗಳಲ್ಲಿ ಎಂ ಎಲ್ ಎಗಳು ಹೆಂಡ ಕುಡಿಸೋದು, ಸೀದಾ ಕುಕ್ಕರ್ ಹಂಚೋದ್ ಬಿಟ್ರೆ ಸ್ಕೂಲ್ ಬಗ್ಗೆ ಚಿಂತೆ ಮಾಡೋ ಯೋಗ್ಯತೆ ಯಾವ ಎಂ ಎಲ್ ಎಗೂ ಇಲ್ಲ.
ಹೌದಾ? ಹಾಂ ಹಾಂ ಹಾಂ, ಹಾಗಾಗಿ ಇನ್ನೂ ಒಂದು ಸ್ವಲ್ಪ ಟೀಚರ್ಗಳು ಹಾಕಿದ್ರೆ ಅನುಕೂಲ ಆಗುತ್ತೆ.
ನಮ್ಮ ರಾಜ್ಯದಲ್ಲಿರುವಂತ ಇಪ್ಪತ್ನಾಲ್ಕು ಜನ ಎಂ ಎಲ್ ಎಗಳು
ಹಾಂ, ಏನು ನಿನ್ನ ಹೆಸರು? ಹಾಂ,
ಪದ್ಮನ್ ಪದ್ಮನ್
ಅಷ್ಟೇ, ಈ ಮೂರು ಪಕ್ಷದ ಮುಖ್ಯಮಂತ್ರಿಗಳು ಅಷ್ಟೇ.
ಓಕೆ ಓಕೆ ಓಕೆ. ನೀನು ಇವತ್ತು ಸ್ಟ್ರೈಕ್ ಬಂದಿದ್ಯಾ?
ಅವ್ರ ಮಕ್ಕಳು ಯಾರಾದ್ರೂ ಒಬ್ಬ ಎಂ ಎಲ್ ಎ ಮಗ ಸರ್ಕಾರಿ ಶಾಲೆಯಲ್ಲಿ
ಯಾಕೆ ಬಂದಿದ್ಯಾ?
ನಮ್ ಸರ್ಕಾರಿ ಶಾಲೆ ಎಲ್ಲ ಉಳಿಸ್ಬೇಕಲ್ವ, ಅದಕ್ಕೆ.
ಓದ್ತಾ ಇದ್ದಾನ? ಅಧಿಕಾರಿ ಮಕ್ಕಳು ಓದ್ತಾರೆ, ಎಂ ಎಲ್ ಎ ಮಕ್ಕಳಂತೂ ಓದೋದೇ ಇಲ್ಲ, ದುರಹಂಕಾರಗಳು.
ಏಯ್ ಕೇಳಿಸ್ಕೊಳ್ರ ಜನಪ್ರತಿನಿಧಿಗಳೇ, ಮುಟ್ಟಾಳ್ರೆ, ಸತ್ಪ್ರಜೆಗಳೇ, ಕೇಳಿಸ್ಕೊಳ್ಳಿ. ಈ ಮಕ್ಳಿಗಿರುವಂತ ಒಂದು ಪ್ರಜ್ಞೆ, ಈ ಮಕ್ಳಿಗಿರುವಂತ ಒಂದು ಕೃತಜ್ಞತೆ, ಈ ಮಕ್ಳಿಗಿರುವಂತ ದೇಶಾಭಿಮಾನ ನಿಮ್ಗಿಲ್ಲ, ನಿಮ್ ಯೋಗ್ಯತೆಗೆ.
ಅಲ್ಲಿನ ಟೀಚರ್ಸ್ ಮಕ್ಕಳುಗಳು ಪ್ರೈವೇಟ್ ಸ್ಕೂಲ್ಗೆ ಹೋಗ್ತಾರೆ. ಮತ್ತೆ ಇನ್ಯಾವ ರೀತಿ ಶಿಕ್ಷಣ ಯೋಚನೆ ಮಾಡಿ. ಇವತ್ತು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಪಾಠ ಮಾಡ್ತಿರೋರಿಗೆ ಅರವತ್ತು ಸಾವಿರ, ಎಪ್ಪತ್ತು ಸಾವಿರ, ಎಂಬತ್ತು ಸಾವಿರ ಸಂಬಳ ಇದೆ.
ಕೇಳಿಸ್ಕೊಳ್ಳಿ ಮಕ್ಳು ಹೆಂಗ್ ಮಾತಾಡ್ತವೆ ಅಂತ. ಹಾ, ಹಾಗಾಗಿ ಸರ್ಕಾರಿ ಶಾಲೆ ಉಳಿಬೇಕಪ್ಪ. ಓಕೆ.
ಇವತ್ತು
ಹಾ ಹಾ, ನಿಮ್ಮ ತಂದೆ ತಾಯಿ ಬಂದಿದಾರಾ?
ಇದು ಪ್ರೈವೇಟ್ ಸ್ಕೂಲಲ್ಲಿ ಪಾಠ ಮಾಡುವಂತ ಟೀಚರ್ಸ್ಗಳಿಗೆ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಸಂಬಳ ಇದೆ.
ನಿಮ್ಮ ತಂದೆ ತಾಯಿ ಬಂದಿದಾರಾ? ಓಕೆ, ಎಷ್ಟನೇ ಕ್ಲಾಸ್ ನೀನು?
ಮೂರನೇ ಕ್ಲಾಸ್.
ಅವ್ರ ಮಕ್ಕಳಿಗೂ ಇದು ಮಾಡ್ತಾರೆ.
ಮೂರನೇ ಕ್ಲಾಸು.
ಸರ್ಕಾರಿ ಶಾಲೆ ಯಾಕೆ ಅಭಿವೃದ್ಧಿ ಮಾಡ್ತಾ ಇಲ್ಲ ಅಂದ್ರೆ ಅಲ್ಲಿ ಸಿಗ್ಬೇಕಾದಂತ ಮೂಲಭೂತ ಸೌಕರ್ಯ.
ನಿನ್ನ ಹೆಸರೇನು ಪುಟ? ಪದ್ಮಿನಿ. ಹಾ ಹಾ ನೀನು ಕೂಡ ಸರ್ಕಾರಿ ಶಾಲೆ ಉಳಿಬೇಕು ಅನ್ನೋ ಒಂದು ವಿಷಯ ವಿಚಾರಕ್ಕೆ ಬಂದಿದ್ಯಾ?
ಇವಾಗ ಮೊನ್ನೆ ಒಂದು ಪೇಪರ್ ನೋಡಿದೆ, ನಮ್ಮ ಗೌರವಾಧ್ಯಕ್ಷ ಹಾಕಿದ್ದು, ಇಡೀ ರಾಜ್ಯದಲ್ಲಿ ನೂರ ಎಪ್ಪತ್ತು ಶಾಲೆಗೆ ಶೌಚಾಲಯಗಳೇ ಇಲ್ಲ.
ಹಾ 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 ಮತ್ತೆ ನೀನ್ ಯಾವ ಸ್ಕೂಲು? ಯಾವ ಊರು?
ಇದು ವ್ಯವಸ್ಥೆ ಆಗ್ತದೆ.
ಮಂಡ್ಯ.
ಇತ್ತೀಚೆಗೆ ಒಂದು ವರ್ಷದ ಮುಂಚೆ ನಾನು ತಾವರೆಗೆರೆ ಸರ್ಕಾರಿ ಶಾಲೆಗೆ ಬಂದಿದೆ ಬಂದಿದ್ದಾರೆ ಅಧ್ಯಕ್ಷರು, ಎಷ್ಟು ಜನ ಅಧ್ಯಕ್ಷರು ತಾವರೆಗೆರೆದು?
ಹಾ, ಓಕೆ ಓಕೆ. ಹಂಗಾಗಿ ನಿಮ್ಮ ಟೀಚರ್ಗಳು ಇನ್ನೂ ಜಾಸ್ತಿ ಬರ್ಬೇಕಾ ಸ್ಕೂಲ್ಗೆ? ಹಾ ಹಾ ಹಾ
ಮಕ್ಕಳು ಜಾಸ್ತಿ ಬರ್ಬೇಕು.
ಹಾ, ತಾವರೆಗೆರೆ ರೋಡಲ್ಲಿ ಸ್ಕೂಲ್ ಅದನ್ನ ಲೈವ್ ಮಾಡಿದೆ ನಾನು.
ಮಕ್ಕಳು ಜಾಸ್ತಿ ಬರ್ಬೇಕಲ್ವಾ? ಹಾ, ಓಕೆ ಓಕೆ ಓಕೆ.
ಅವಾಗಲೂ ಸಚಿವ ಇವರೇ ಕುಮಾರ್ ಬಂಗಾರಪ್ಪ, ಅಲ್ಲ ಇವರು ಮಧು ಬಂಗಾರಪ್ಪ.
ರೈಮ್ಸ್ ಹೇಳ್ತೀಯ ನೋಡೋಣ, ಹೇಳು ನೋಡೋಣ. ರೈಮ್ಸ್ ಹೇಳು.
ಯಾಕೆಂದ್ರೆ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ರು.
ನಿಂಗೆ ಏನ್ ಬರುತ್ತೆ ರೈಮ್ಸ್ ಅಲ್ಲಿ?
ಅವಾಗ ನಾನು ಒಂದು ಲೈವ್ ಮಾಡಿದೆ, ಅಕ್ಕಿದು ಮತ್ತೆ ಅಡುಗೆ ಮಾಡೋ ಜಾಗ.
ಏನ್ ಬರುತ್ತೆ ರೈಮ್ಸ್ ಅಲ್ಲಿ?
ಆ ಪಾತ್ರೆಗಳು ನೋಡ್ಬಿಟ್ರೆ ಈ ಬೆಂಗಳೂರು ಇರಲ್ಲ, ಆ ತರ ಇದೆ ಜಾಗ.
ಭಗವದ್ಗೀತೆ ಹೇಳ್ತೀಯಾ? ಅಯ್ಯ ಸೂಪರ್, ಹೇಳು, ಏನ್ ಹೇಳ್ತೀಯಾ?
ಅಕ್ಕಿಗಳೆಲ್ಲ ಹುಳ ಬಿದ್ದೋಗಿದೆ, ಸ್ವಚ್ಛತೆನಿಲ್ಲ, ಒಂಥರ ಗಬ್ಬು ನಾರ್ತಾ ಇತ್ತು, ಆ ತರ ಇತ್ತು.
ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣಾಂ ಮುನೀನಾಂ मध्ये ಮಹಾಭಾರತಂ ಅದ್ವೈತಾಮೃತವರ್ಷಿಣಿ ಭಗವತಿ ಅಷ್ಟಾದಶಾಧ್ಯಾಯಿನಿ ಅಂಬ ತ್ವಾಮನುಸನ್ನದಾಮಿ ಭಗವದ್ಗೀತೆ ಭವದ್ವೇಷಿಣಿ ನಮೋಸ್ತುತೆ ವ್ಯಾಸ ವಿಶಾಲಬುದ್ಧೇ
ಅದನ್ನ ನಾನು ಬಂದು ಪ್ರಶ್ನೆ ಮಾಡಿ ಲೈವ್ ಮಾಡಿದ್ದಕ್ಕೆ ಒಂದೂವರೆ ಲಕ್ಷ ಅನುದಾನ ಬಂತು ಅದಕ್ಕೆ. ಇವತ್ತು ದೊಡ್ಡ ಮಾತಾಡ್ತಾರೆ ಮಧು ಬಂಗಾರಪ್ಪ, ಬರೀ ನಾಟಕ ಅವ್ರದೆಲ್ಲ. ಏಕೆಂದ್ರೆ ಒಂದ್ ಕಾಲದಲ್ಲಿ ಅವರೆಲ್ಲ ಯಾವ ತರ ಇದ್ರು, ಏನಾದ್ರು ಅವ್ರ ಅಪ್ಪ ಅಮ್ಮಂಗೆ ಇಟ್ಟಿಕ್ಕಿಲ್ಲ, ಅವನು ಓಡಿಸ್ಬಿಟ್ಟಿದ್ರು. ಒಂದು ಸುಮಾರು ವರ್ಷಗಳ ಮುಂಚೆ ಮುಖ್ಯಮಂತ್ರಿ ಆಗಿರಂತ ಬಂಗಾರಪ್ಪನೇ ಮನೆ ಬಿಟ್ಟು ಆಚೆ ಓಡಿಸ್ಬಿಟ್ಟಿದ್ರು ಈ ಸದಾ ಸದಾಶಿವನಗರದಲ್ಲಿ. ಇನ್ನು ಸುಮಾರು ಜನ ಗೊತ್ತಿಲ್ಲ ಅವೆಲ್ಲ. ಮನೆ ಬಿಟ್ಟು ಆಚೆ ಓಡಿಸ್ಬಿಟ್ಟು ಒಬ್ಬ ಅಧಿಕಾರಿ ಕರ್ಕೊಂಡೋಗಿ ಅವ್ರನ್ನ ಅವ್ರ ಮನೇಲಿ ಸಾಕೊಂಡಿದ್ದು, ಆಮೇಲೆ ತೀರ್ಮಾನ ಮಾಡಿ ಮರ್ಯಾದೆ ಹೋಗುತ್ತೆ ಅಂತ ಅವ್ರ ಊರು ಸೆಟ್ಲ್ ಆಗಿದ್ರು. ನಿಮ್ಗೆ ಎಷ್ಟೋ ಜನ ಗೊತ್ತಿಲ್ಲ, ದೊಡ್ಡ ದೊಡ್ಡ ರಾಜಕಾರಣಿಗಳ ಮಕ್ಕಳು ಅವ್ರು ಮುಖ್ಯಮಂತ್ರಿ ಆಗಿದ್ರು ಬೀದಿಗೆ ಹಾಕ್ಬಿಡ್ತಾರೆ.
ವಿಂದಾಯತ ಪತ್ರನೇತ್ರಾಯೇನ ಸ್ವಯಂ
ದುಡ್ಡು ಮಾಡೋದು ಮುಖ್ಯ ಅಲ್ಲ, ಜನಕ್ಕೆ ಒಳ್ಳೇದ್ ಮಾಡಿದ್ರೆ ಮಾತ್ರ ಹೆಸರು ಉಳ್ಕೊಳ್ಳೋದು. ಅದಕ್ಕೋಸ್ಕರ ಅವಾಗ ನಮ್ಮ ಗೌರವ ಅಧ್ಯಕ್ಷರು ಮಧ್ಯಸ್ಥಗಳು ಹೇಳ್ತಾ ಇರ್ತಾರೆ, ಯಾವತ್ತು ದುಡ್ಡಿದ್ದೊಂದು ಶ್ರೀಮಂತ ಅಲ್ಲ, ನೂರಾರು ಜನ ಹತ್ತು ಜನಕ್ಕೆ ಒಳ್ಳೇದ್ ಮಾಡುವಂತ ವ್ಯಕ್ತಿನೇ ಶ್ರೀಮಂತ.
ಪ್ರಜ್ವಾಲಿತೋ ಪ್ರವರ್ಧನಂ ದೇವಕೀ ಪರಮಾನಂದಂ ಕೃಷ್ಣನ್ ವಂದೇ ಜಗದ್ಗುರುಂ.
ಅದಕ್ಕೋಸ್ಕರ ದಯವಿಟ್ಟು ನಿಮ್ ಜೊತೆ ನಾವು ಯಾವಾಗ ಕೆ ಆರ್ ಎಸ್ ಪಕ್ಷ ಇರ್ತೀವಿ. ಸಂತೋಷ ಸರ್ ಅವಾಗ ಅವ್ರು ಸಿಗ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ. ಇಡೀ ರಾಜ್ಯದಲ್ಲಿ ಒಂದು ಹೋರಾಟ ಮಾಡ್ಬೇಕು ಅಂತ ಹೇಳ್ತಾ ಇದ್ರು.
ಅಥ ದ್ವಾದಶೋಧ್ಯಾಯಃ.
ಇದು ಮಂಡ್ಯದಿಂದಲೇ ಚಾಲನೆ ಆಗಿದೆ, ನಮಗೂ ಸಂತೋಷ.
ಭಕ್ತಿಯೋಗ.
ದಯವಿಟ್ಟು ಯಾವುದೇ ಊರಲ್ಲಿ ಏನೇ ಸಮಸ್ಯೆ ಆದ್ರೂ ದಯವಿಟ್ಟು ಹೇಳಿ, ನಿಮ್ ಜೊತೆ ನಾವು ಕೈ ಜೋಡಿಸ್ತೀವಿ ಅಂತ ಹೇಳ್ತೀನಿ.
ಅರ್ಜುನ ಉವಾಚ ಏವಂ ಸತತಯುಕ್ತಾ ಯೇ ಭಕ್ತಸ್ತ್ವಾ ಪರ್ಯುಪಾಸತೆ ये चाप्यक्षरम् अव्यक्तं तेषां के योगवित्तं.
ಎರಡು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.
श्रीभगवान् उवाच मय्यवेश मनो ये मां नित्ययुक्त उपासते ಶ್ರದ್ಧಾಯ ಪರ್ಯುಪೇತ ते ಮೇ ಯುಕ್ತತಂ ಮತಂ.
ನಮಸ್ಕಾರ. ನಮ್ಮ ಮಳವಳ್ಳಿ ತಾಲೂಕು ಕೆ ಆರ್ ಎಸ್ ಪಾರ್ಟಿ ತಾಲೂಕು ಅಧ್ಯಕ್ಷ ಮಾದೇಗೌಡ ಅಂದ್ಬಿಟ್ಟು. ಇವತ್ತೇನಾಗಿದೆ ಅಂದರೆ ಭ್ರಷ್ಟಾಚಾರ ಎಲ್ಲಿದೆ ಅಂದರೆ ಕನ್ನಡ ಶಾಲೆಯಲ್ಲೇ ಇದೆ. ಎಲ್ಲಿ ಯಾರಿಗೂ ಗೊತ್ತೇ ಇಲ್ಲ. ಮೇಷ್ಟ್ರುಗಳು ಏನಪ್ಪ ಬಂದು ಆದಾಯ ಅಂತಾರೆ.
ಏತ್ವಕ್ಷರಂ ನಿರ್ದೇಶಂ ಅವ್ಯಕ್ತಂ ಪರಿಪಾಸತೆ ಸರ್ವತ್ರ ಗಮಚಿತ್ಯಂ ಚ ಕೂಟಸ್ಥಮಾಂಚಾಲಗೃಹಂ ಸನ್ನಿಯಮೇಂದ್ರಿಯಗ್ರಾಮಂ ಸರ್ವತ್ರ ಸಮಬುದ್ಧಾಯ ತೇ ಪುನ್ನವತಿಮವೇವಂ ಕ್ಲೇಶೋಧಿಕತರಂ ಶೇಷಂ ಅವ್ಯಕ್ತಂ ಸತ್ತ ಹಿ ಚೇತಸಾಂ ಅವ್ಯಕ್ತ ಹಿ ಗತಿರ್ದುಃಖಂ ದೇಹವದ್ಭಿರ್ವ್ಯಾಪತೆ.
ಮೇಷ್ಟ್ರುಗಳೇ ಭ್ರಷ್ಟಾಚಾರ ಮಾಡ್ತಾವ್ರೆ. ವರ್ಷಕ್ಕೆ ಒಂದು ಒಂದು ವರ್ಷಕ್ಕೆ ಒಂದು ಸ್ಕೂಲ್ ಕನ್ನಡ ಶಾಲೆಗೆ ಸರ್ಕಾರ ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಡುತ್ತೆ. ಯಾಕೆ? ಸ್ಪೋರ್ಟ್ಸ್ ಸಾಮಾನು ತಗೊಳ್ಳಿ ಅಂತ. ಇವ್ರೇನ್ ಮಾಡ್ತಾರೆ ಅಂದರೆ ಎಸ್ ಡಿ ಎಂ ಸಿ ಅವರು ಮತ್ತೆ ಹೆಡ್ ಮಾಸ್ಟರ್ ಸೇರ್ಕೊಂಡು ಆ ಸ್ಪೋರ್ಟ್ಸ್ ಸಾಮಾನು ತಗೊಳ್ಳೇ ಇಲ್ಲ. ಏನ್ ಮಾಡ್ತಾರೆ ಅಂದರೆ ಚೆಕ್ ಕೊಟ್ಬಿಟ್ಟು ಅವ್ರು ಯಾವುದೋ ಒಂದು ಬೀಡಿ ಪೆಟ್ಟಿ ಅಂಗಡಿಗೆ ಚೆಕ್ ಕೊಟ್ಬಿಟ್ಟು ದುಡ್ಡು ಇಸ್ಕೊಂಡು ಯಾವ ಸಾಮಾನು ತಂದ್ರೆ ಒಂದು ಮಜಾ ಮಾಡ್ತಕ್ಕಲ್ಲ ಅಂತ ಮೇಷ್ಟ್ರುಗಳು ಅಷ್ಟೇ ಅಧಿಕಾರಿಗಳು ಎಸ್ ಡಿ ಎಂ
ಧನ್ಯವಾದಗಳು.
ನಿಜಾಲು ಹ್ಯಾಂಡ್ಸ್ ಅಪ್ ಪುಟ.
ಸಿ ಅವರು.
ನೀನ್ ಹೇಳೋ ಅಂತ ಒಂದು ಎರಡು ಪದ ನನ್ನ ಕೈಲಿ ಹೇಳಕ್ಕಾಗಲ್ಲ, ನನ್ ಕೈಲಿ ಅಂತಲ್ಲ ಯಾರ ಕೈಲಿ ಹೇಳಕ್ಕಾಗಲ್ಲ.
ನೋಡಿ, ನಮ್ಮ ಮಳವಳ್ಳಿ ತಾಲೂಕಲ್ಲಿ ನೂರ ಐವತ್ತು ಶಾಲೆ ಹತ್ತು ಸಾವಿರ ರೂಪಾಯಲ್ಲಿ ಎ ಟು ಜೆಡ್ ಶಾಲೆಗಳ ಸ್ಟೋರ್ ಹತ್ತು ಸಾವಿರ ರೂಪಾಯಿ ಚೆಕ್ ಕೊಟ್ಕೊಂಡು ದುಡ್ಡು ಇಸ್ಕೊಂಡವ್ರೆ.
ನೋಡಿ, ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದಂತ ಈ ಮಗು ಇವತ್ತು ಭಗವದ್ಗೀತೆನ ಒಂದು ಇಷ್ಟು ಸುದೀರ್ಘವಾಗಿ ಒಂದು ಪಠಣ ಮಾಡ್ತಾರೆ ಈ ಮಗು ಅಂತಂದ್ರೆ ನಿಜವಲ್ಲ ಹ್ಯಾಟ್ಸಪ್ ಹೇಳ್ಬೇಕು ನಾವು. ಇವತ್ತೇನು ಇವತ್ತು ಭಗವದ್ಗೀತೆ ಒಂದು ದೊಡ್ಡ ರೆವಲ್ಯೂಷನ್ ಆಗ್ಬಿಟ್ಟಿದೆ. ಈಗ ಶಾಲೆಗೆ ಸೇರ್ಸ್ಬೇಕಾ, ಭಗವದ್ಗೀತೆ ಸೇರ್ಸ್ಬಾರ್ದಾ? ಆಯ್ತಾ, ಯಾರೋ ಕೆಲವೊಂದು ರಾಜಕಾರಣಿಗಳು ಇದ್ದಕ್ಕಿದ್ದಂಗೆ ಉದ್ಭವ ಮೂರ್ತಿಗಳಾಗ್ಬಿಡ್ತಾರೆ ಧಾರ್ಮಿಕ ಆಚರಣೆಗೋಸ್ಕರ. ನಿಜವಲ್ಲೂ ಈ ಮಕ್ಕಳನ್ನ ನೋಡಿದ್ರೆ ಇವತ್ತು ಸರ್ಕಾರಿ ಶಾಲೆ ಅಂತ ಹೇಳಕ್ಕೆ ಅಸಾಧ್ಯ. ಯಾವ್ದೋ ಒಂದು ಸಂಸ್ಕೃತ ಶಾಲೆಯಲ್ಲಿ ಓದಂತ ಮಗು ಅಂತ ಕಾಣುತ್ತೆ, ಆದ್ರೆ ನಿಜವಾದ ಸರ್ಕಾರಿ ಶಾಲೆ ಓದಂತ ಮಗು. ಆ, ಯಾವ ಯಾವ ಊರಮ್ಮ? ಯಾವ ಊರು?
ಮಂಡ್ಯ,
ಮಂಡ್ಯದಲ್ಲಿ ಇಲ್ಲಿ ಯಾವ ಏರಿಯಾ?
ತಾವರೆಕೆರೆ, ತಾವರೆಕೆರೆ ಸರ್ಕಾರಿ ಶಾಲೆ.
ತಾವರೆಕೆರೆ ಸರ್ಕಾರಿ ಶಾಲೆ. ಆ ಎಲ್ಲಿ ಕಲಿತಾ ಇದೆ ಭಗವದ್ಗೀತೆ ಶ್ಲೋಕ?
ನಾನು ನಾನು ನಮ್ಮ ಮಿಸ್ಸು ಹೇಳಿದ್ರು ಒಂದ್ಸಲ ಪ್ರತಿಭಾ ಕಾರಂಜಿ ಇದ್ದಾಗ ಭಗವದ್ಗೀತೆ ಈ ತರ ಕಲಿಬೇಕಂದಾಗ ಕಲಿತಿದ್ದೆ.
ಹ್ಮ್ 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 ಡೈಲಿ ಕಲಿತೀಯಾ? ಡೈಲಿ ಕಲಿತೀಯಾ? ಯಾವತ್ತು ಕಲಿತೀಯಾ?
ನಾನು ಇವ ಡೈಲಿ ಕಲಿತೀನಿ.
ಡೈಲಿ ಕಲಿತೀಯಾ? ಓಕೆ. ಎಸ್ ವೀಕ್ಷಕರೇ, ನಿಜವಾಗ್ಲೂ ನನಗೂ ಸೇರಿಸಿ ನಾಚಿಕೆ ಆಗ್ಬೇಕು. ಯಾಕೆಂದ್ರೆ ಈ ಪುಟ್ಟ ಮಗು ಇಷ್ಟು ಸುದೀರ್ಘವಾಗಿ ಭಗವದ್ಗೀತೆ ಆಡ್ತಾ ಶ್ಲೋಕಗಳು ಹೇಳ್ತಾಳೆ ಅಂತಂದ್ರೆ, ಈಗ ಕೆಲವೊಂದು ರಾಜಕೀಯ ಪುಡಾರಿಗಳು ಭಗವದ್ಗೀತೆನ ಇವಾಗ ಸೇರಿಸ್ಬೇಕು ಅಂತ ಏನು ಅವ್ರ ರಾಜಕೀಯ ಕೆಸರಾಟಗಳು ಮಾಡ್ತಾರೆ. ಆ ಮಗು ನೋಡಿ, ಆ ಕಲ್ತಿರೋ ಭಗವದ್ಗೀತೆ ಶ್ಲೋಕ ನೋಡಿ ಹೆಂಗಿದೆ ಆಯ್ತಾ. ಯಾವ ನಮ್ಮ ಈ ದೇಶದಲ್ಲಿ ಯಾವುದೇ ವಿಚಾರ ಬರ್ಲಿ, ಮಗು ಎರಕ್ಕೂ ರಾಜಕೀಯ ಆಯ್ತಾ, ಮನುಷ್ಯ ಸಾಯಕ್ಕೂ ರಾಜಕೀಯ. ಹಾಗಾಗಿ ಇವತ್ತು ರಾಜಕೀಯ ಪಕ್ಷಗಳ ಕೆಸರಾಟಕ್ಕೆ ಇವತ್ತು ಸರ್ಕಾರಿ ಶಾಲೆಗಳು ಬಲಿ ಆಗ್ತಿರೋದು. ಇಂಥ ಪ್ರಬುದ್ಧವಾದಂತ ಮಕ್ಕಳುಗಳು ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದಿರೋಂತ ಅಂತಂದ್ರೆ ಬಹಳ ಖುಷಿ ಆಗುತ್ತೆ. ಹಾಗಾಗಿ ನಾವು ಎಷ್ಟೇ ಹೇಳಿದ್ರು ಕೂಡ ಸರ್ಕಾರಿ ಶಾಲೆಗಳನ್ನ ಉಳಿಸೋದಕ್ಕೂ ಒಬ್ಬರ ಕೈಲಿ ಸಾಧ್ಯ. ಆ ಸರ್ಕಾರಿ ಶಾಲೆ ಉಳಿಸೋದು ಯಾರ ಕೈಲಿ ಅಂದ್ರೆ ಅದು ನಿಮ್ ಕೈಲಿ. ನಿಮ್ಮ ಗ್ರಾಮ ಪಂಚಾಯಿತಿಗಳಲ್ಲಿ ನೀವು ಸರ್ಕಾರಿ ಶಾಲೆ ಉಳಿಲಿಲ್ಲ ಅಂತಂದ್ರೆ ಅದು ಸರ್ವೇ ಸಾಮಾನ್ಯವಾಗಿ ಸಾರ್ವಜನಿಕವಾಗಿ ಸತ್ಪ್ರಜೆಗಳು ನೀವಿದ್ದೀರಲ್ಲ, ನೀವು ಹೋರಾಟ ಮಾಡಿದ್ರೆ ಮಾತ್ರ ಎಲ್ಲ ಇವತ್ತು ದೇಶದ ಅಭ್ಯುದಯ ಕಾಣಕ್ ಸಾಧ್ಯ. ಯಾವುದೇ ರಾಜಕೀಯ ಪಕ್ಷಗಳಾಗ್ಲಿ ಯಾವುದೇ ಸಂಘಟನೆಗಳಾಗಲ್ಲ, ನೀವು ಸಾರ್ವಜನಿಕರು ಎಚ್ಚೆತ್ಕೊಬೇಕು. ನೀವು ಸಾರ್ವಜನಿಕರು ಎಲ್ಲಿವರೆಗೂ ಎಚ್ಚೆತ್ಕೊಳ್ಳಲ್ಲ, ನಮ್ಮ ದೇಶದ, ನಮ್ಮ ರಾಜ್ಯದ, ನಮ್ಮ ಗ್ರಾಮದ ಗ್ರಾಮಾಂತರಗಳ ಪರಿಸ್ಥಿತಿ ಇದೇ ಆಗೋದು.
ಈ ಮಟ್ಟಕ್ಕಾಗದೆ ಈ ರೀತಿ ಆಗುದೇ
ಎಷ್ಟೇ ದೊಡ್ಡ ಭಾಷಣಗಳಾದ್ರೂ ಕೂಡ ನೀವು ಸತ್ಪ್ರಜೆಗಳು ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು, ಯಾವುದೇ ರೀತಿಯಾದಂತಹ ಪರಿಹಾರಗಳು ಸಿಗಲ್ಲ.
ಎಲ್ಲ ಹಾಳು ಮಾಡ್ತಾ
ಹಾಗಾಗಿ ತಾವೇನ್ ನೋಡ್ತಾ ಇದ್ದೀರಾ ಇವತ್ತು, ಅಲ್ಲ ರೀ, ನಮ್ಮ ರಾಜ್ಯದಲ್ಲಿ ಕೇವಲ ಒಂದು ಸರ್ಕಾರಿ ಶಾಲೆಗಳ ಉಳಿವಿಗೋಸ್ಕರ ಹೋರಾಟ ಮಾಡುವಂತವ್ರು ನಮ್ಮ ಸಂಘಟನೆಗಳು. ಆದ್ರೆ ನಾನು ಕೇಳೋದ್ರಿಂದ ನೀವು ಮಾಡೋ ಜನಪ್ರತಿನಿಧಿಗಳು ಮಾಡುವಂತ ಕೆಲಸಗಳನ್ನ ಸಂಘಟನೆಗಳು ಮಾಡ್ತಾ ಇದ್ದಾರೆ, ಅಧಿಕಾರಿಗಳು ಮಾಡುವಂತ ಕೆಲಸಗಳನ್ನ ಸಂಘಟನೆಗಳು ಮಾಡ್ತಾವ್ರೆ ಅಂತಂದ್ರೆ ನೀವೆಲ್ಲ ಯಾವ ಪುರುಷಾರ್ಥಕ್ಕಿದ್ದೀರ್ರಿ?
ಹಾಗಾಗಿ ಇವತ್ತು ಪಕ್ಷಗಳು ಈಗ ಉದಾಹರಣೆಗೆ ಈ ಒಂದು ಎಸ್ ಡಿ ಎಂ ಸಿ ರಾಜ್ಯ ಎಸ್ ಡಿ ಎಂ ಸಿ ಕಮಿಟಿಗೆ ಸಪೋರ್ಟ್ ಮಾಡಕ್ ಬಂದಂತಹ ರೈತ ಸಂಘಟನೆ, ಅದಕ್ಕೊಂಥರ ಪಕ್ಷ ಕಟ್ತೀರಾ, ಕೆ ಆರ್ ಎಸ್ ಪಕ್ಷದವ್ರು ಬರ್ತಾರ, ಅದಕ್ಕೊಂಥರ ರಾಜಕೀಯ ಕಟ್ತೀರಾ ನೀವು, ಆಯ್ತಾ? ನಿಮ್ಗಂತೂ ಮಾಡಕ್ಕೆ ಅದನ್ನ ಬಂದು ಸಲಹೆ ಸೂಚನೆಗಳು ಕೊಡಕ್ಕೆ ಯೋಗ್ಯತೆ ಇಲ್ಲ ಅಧಿಕಾರಿಗಳಾಗ್ಲಿ ಅಥವಾ ರಾಜ್ಯದ ಜನಪ್ರತಿನಿಧಿಗಳಾಗ್ಲಿ ಜಿಲ್ಲಾ ಪ್ರತಿನಿಧಿಗಳಾಗ್ಲಿ, ಆಯ್ತಾ? ನೀವು ಬರೀ ರಾಜಕೀಯ ಮಾಡೋದೇನೆ, ರಾಜಕೀಯದಲ್ಲೇ ತೊಳ್ಕೊ ತೊಳ್ಕೊಂಡ್ಬಿಡ್ತೀರ ನೀವೆಲ್ಲ. ಅಲ್ಲ ರೀ, ಇಡೀ ಮಂಡ್ಯನ ಇಡೀ ರಾಷ್ಟ್ರವ್ಯಾಪಿ ನೋಡ್ತಾ ಇದೆ. ನೀವು ಮಾಡುವಂತ ಬುಡ್ಬುಡ್ಕೆ ಅಡುಗೆಗಳು ಧಾರ್ಮಿಕ ಆಚರಣೆಗಳನ್ನ ಮಾಡಬೇಕು ಅನ್ನೋದು ಈಗ ನಿಮ್ ಬಂತ?
ಆತ್ಮೀಯ ಎಲ್ಲ ಹೋರಾಟ ಬಂಧುಗಳೇ,
ಈಗ ನಿಮ್ಮ ಒಂದು ಮನಸ್ಥಿತಿಗಳಲ್ಲಿ ನಿಮ್ಮ ರಾಜಕೀಯ ಪಕ್ಷಗಳು ಬಂದಂಥದ್ದು.
ಏನು ಮೊನ್ನೆಯಿಂದ ಸರ್ಕಾರಿ ಶಾಲೆ ಉಳಿವಿಗಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಎಸ್ ಡಿ ಎಂ ಸಿ ಒಂದು ಸರ್ಕಾರಿ ವ್ಯವಸ್ಥೆ ಲೋಪ ಆದಾಗ, ಅದು ತನ್ನ ಜವಾಬ್ದಾರಿಯನ್ನು ಮರೆತಾಗ, ಏನಿವತ್ತು ಮೂಲಭೂತ ಹಕ್ಕಾಗಿ ಶಿಕ್ಷಣ ಸಿಗಬೇಕಾಗಿತ್ತು, ಶಿಕ್ಷಣ ಉಳಿಬೇಕಾಗಿತ್ತು, ಅದು ಆಳುವವರ ಕೈಯಲ್ಲೇ ಇಸುಕಿ ಹೋಗ್ತಾ ಇರೋದ್ರಿಂದ ಸರ್ಕಾರಿ ಸ್ವಾಮ್ಯದಲ್ಲೇ, ಸರ್ಕಾರಿ ಒಂದು ಒಡೆತನದಲ್ಲೇ ಸರ್ಕಾರಿ ಶಾಲೆಗಳು ಉಳಿಬೇಕು ಅನ್ನುವಂತ ಒಂದು ಅಭಿಯಾನ, ಸತ್ಯಾಗ್ರಹ ನಡೀತಾ ಇದೆ.
ಲೈವ್ ಬರ್ತಾ ಇದೆ ಬನ್ನು ನಾರಾಯಣ ಅಂತ ಫೇಸ್ಬುಕ್ ಹಾಕಿ.
ನೇತೃತ್ವವನ್ನ ಸಂತೋಷ್ ಅವರು ವಹಿಸಿದ್ದಾರೆ. ವಿವಿಧ ಜಿಲ್ಲೆಗಳಿಂದ ಬಂದಿದ್ದಾರೆ. ಎಲ್ರಿಗೂ C I T U Karnataka Centre of Indian Trade Union Mandya ಜಿಲ್ಲಾ ಸಮಿತಿ ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸುತ್ತೆ. ಈ ಹೋರಾಟದ ಜೊತೆ ಸಿ I T ಕೂಡ ನಿಲ್ಲುತ್ತೆ. ಯಾಕೆಂತ ಹೇಳಿದ್ರೆ ಒಂದು ಸರ್ಕಾರಿ ವ್ಯವಸ್ಥೆ ಎಲ್ರಿಗೂ ಶಿಕ್ಷಣ ಸಿಗಬೇಕು, ಎಲ್ರಿಗೂ ಆರೋಗ್ಯ ಸಿಗಬೇಕು, ಎಲ್ರಿಗೂ ಉದ್ಯೋಗ ಸಿಗಬೇಕು. ಇದು ಮೂಲಭೂತ ಹಕ್ಕು, ಸಂವಿಧಾನದತ್ತವಾದ ಹಕ್ಕು. ಆದ್ರೆ ಇವತ್ತು ಶಿಕ್ಷಣಕ್ಕಾಗಿ ಬಡದಾಡಬೇಕಾದಂತ ಸ್ಥಿತಿ ಇದೆ, ಶಿಕ್ಷಣಕ್ಕಾಗಿ ಉಪವಾಸ ಮಾಡಬೇಕಾದಂತ ಸ್ಥಿತಿ ಇದೆ ಅಂತ ಹೇಳಿದ್ರೆ, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಂಬತ್ತೆಂಟು ವರ್ಷ ಆದ್ರೂ ಶಿಕ್ಷಣ ಸರ್ಕಾರಿ ಶಾಲೆ ಉಳಿಬೇಕು ಅನ್ನುವಂತಹ ಒಂದು ಹೋರಾಟಕ್ಕೆ ಹೋಗಿರೋದು ನಿಜಕ್ಕೂ ಈ ಸರ್ಕಾರಗಳಿಗೆ ನಾಚಿಕೆ ಆಗಬೇಕು. ಸರ್ಕಾರದ ನಡೆಸೋರೆ ಇವತ್ತು ಖಾಸಗಿ ಶಾಲೆಗಳನ್ನ ನಡೆಸ್ತಾ ಇರೋದು. ಅವರ ಮಕ್ಕಳಿಗೆ, ಅವರ ಹೆಂಡತಿ, ಅವರ ಅಳಿಯಂದ್ರಿಗೆ, ಅವರ ಹೆಣ್ಮಕ್ಳಿಗೆ, ಅವರ ಮೊಮ್ಮಕ್ಕಳಿಗೆ, ಅವರ ಸುಪ್ಪತ್ತಿಗೆ ಹೆಚ್ಚಾಗ್ಲಿಕ್ಕೆ ಇವತ್ತು ಖಾಸಗಿ ವಲಯವನ್ನ ಬೆಳೆಸ್ತಾ ಇದ್ದಾರೆ. ಕಾರ್ಪೊರೇಟ್ ಶಿಕ್ಷಣವನ್ನ ಇವತ್ತು ಕೊಡ್ಲಿಕ್ಕೆ ಹೊರಟಿದ್ದಾರೆ. ಒಂದು ವಿಲೀನೀಕರಣ ಅಂದ್ರೆ ಅದು ಶಿಕ್ಷಣ ಮಾರಾಟ ಅಂತ, ಸರ್ಕಾರವನ್ನ ಸರ್ಕಾರಿ ಶಾಲೆನ ಮಾರಾಟ ಮಾಡೋದು ಅಂತ, ಅದು ಜಾಗದ ಸಮೇತ ಮಾರಾಟ ಮಾಡೋದು. ಒಟ್ಟಾರೆ ಹಳ್ಳಿಗಳಲ್ಲಿದ್ದಂತಹ ಸರ್ಕಾರಿ ಶಾಲೆಗಳು ನಾವೇನೆಲ್ಲ ಓದ್ ಬಂದಿದ್ದೀವಿ, ಅದು ಮುಂದೆ ಇರಬಾರ್ದು ಅನ್ನುವಂತಹ ಕೆಟ್ಟ ಆಲೋಚನೆಗೆ ಇವತ್ತು ರಾಜ್ಯ ಸರ್ಕಾರ ಕೈ ಹಾಕಿದೆ. ಹಾಗೇನೆ ಕೇಂದ್ರ ಸರ್ಕಾರ ಕೂಡ ಇಡೀ ಒಟ್ಟಾರೆ ಉನ್ನತ ಶಿಕ್ಷಣವನ್ನೇ ಖಾಸಗಿಮಯ ಮಾಡ್ಲಿಕ್ಕೆ, ಕೋಮುವಾದೀಕರಣ ಮಾಡ್ಲಿಕ್ಕೆ, ಅದು ಉಳ್ಳವರ ಸೊತ್ತಾಗಿಸ್ಲಿಕ್ಕೆ ಹೊರಟಿದ್ದಾರೆ. ಹಣವುಳ್ಳವರ ಸಂತೆಯಲ್ಲಿ ಇವತ್ತು ಶಿಕ್ಷಣ ಮಾರಾಟಕ್ಕಿದೆ. ಉನ್ನತ ಶಿಕ್ಷಣ ಬಡವರ ಕನಸಾಗಿದೆ. ಬಡವರ ಮಕ್ಕಳಿಗೆ ಉನ್ನತ ಶಿಕ್ಷಣ ಇಲ್ಲ, ಕ್ವಾಲಿಟಿ ಶಿಕ್ಷಣ ಇಲ್ಲ. ಇವತ್ತು ಸರ್ಕಾರಿ ಶಾಲೆ ಅಂತ ಹೇಳಿದ್ರೆ ಎಲ್ಲರೂ ಸರ್ಕಾರಿ ಶಾಲೆಗೆ ಮುಖ ಮಾಡಬೇಕಾಗಿತ್ತು. ಪಕ್ಕದ ಕೇರಳ ರಾಜ್ಯದಲ್ಲಿ ಕಳೆದ ನಾಲ್ಕೈದು ವರ್ಷದಲ್ಲಿ ನಾಲ್ಕು ಲಕ್ಷ ಮಕ್ಕಳು ಸರ್ಕಾರಿ ಶಾಲೆಗೆ ಅಡ್ಮಿಷನ್ ಆಗಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಇಂಟರ್ನೆಟ್ ಆಧಾರಿತ ಶಿಕ್ಷಣ ಇದೆ, ಇಂಗ್ಲಿಷ್ ಇದೆ, ಒಳ್ಳೆ ಕಲಿಕಾ ಬೋಧನೆ ಇದೆ, ಗುಣಮಟ್ಟದ ಶಿಕ್ಷಣ ಇದೆ, ಒಳ್ಳೆ ಬಿಲ್ಡಿಂಗ್ ಇದೆ. ಯಾವ ಸರ್ಕಾರಿ ಖಾಸಗಿ ಶಾಲೆಗೂ ಒಂದು ಕಡಿಮೆ ಇಲ್ಲದ ರೀತಿಯಲ್ಲಿ ಬಿಲ್ಡಿಂಗ್ಗಳಿದ್ದಾವೆ, ಸುಸಜ್ಜಿತವಾದಂತ ಶಿಕ್ಷಣ ಇದೆ. ಅದಕ್ಕೆ ಕಂಪ್ಯೂಟರ್ ಆಧಾರಿತವಾದ ಒಂದು ಶಿಕ್ಷಣವನ್ನ ಕೊಡ್ತಾ ಇರೋದ್ರಿಂದ ಎಲ್ಲ ಶಾಲೆಗಳಿಗೂ ಇಂಟರ್ನೆಟ್ ಇದೆ, ಎಲ್ಲ ಶಾಲೆಗಳಿಗೂ. ಅದಕ್ಕೆ ಮರಳಿ ಶಾಲೆಗೆ ಪೋಷಕರ ಸಮೇತ ಮಕ್ಕಳು ಕರ್ಕೊಬಂದು ಸೇರಿಸ್ತಾ ಇದ್ದಾರೆ. ಅದೇ ಅದೇ ತರದ ಒಂದು ಮಾದರಿಯನ್ನ ಕರ್ನಾಟಕ ಸರ್ಕಾರ ಹಾಕಬೇಕು. ಸರ್ಕಾರಿ ಶಾಲೆಗಳು ಉಳಿಬೇಕು. ನಮಗೆ ಒಂದು ಪಬ್ಲಿಕ್ ಶಾಲೆ ಉಳಿದು ಏಳು ಶಾಲೆಗಳು ಅಲ್ಲಿ ನಾಶ ಆಗ್ತವೆ ಅಂತ ಹೇಳಿದ್ರೆ ಅಂತ ಪಬ್ಲಿಕ್ ಶಾಲೆ ಅಗತ್ಯ ಇಲ್ಲ. ಎಲ್ಲರಿಗೂ, ಎಲ್ಲಾ ಮಕ್ಕಳಿಗೂ ಉನ್ನತ ಶಿಕ್ಷಣ ಸಿಗಬೇಕು. ಕೂಲಿ ಮಾಡೋರ ಮಕ್ಕಳು ಕೂಡ ಉನ್ನತ ಶಿಕ್ಷಣವನ್ನು ಪಡ್ಕೋಬೇಕು. ಆಗ ಮಾತ್ರ ಈ ದೇಶ ಅಭಿವೃದ್ಧಿ ಆಗುತ್ತೆ. ಇವತ್ತು ಶಿಕ್ಷಣಕ್ಕೆ ಸಾರ್ವಜನಿಕ ಹೂಡಿಕೆ ತುಂಬಾ ಕಡಿಮೆ ಇದೆ, ಇಚ್ಛಾಶಕ್ತಿಯ ಕೊರತೆ. ನಮ್ಮ ರಾಜಕಾರಣಿಗಳಿಗೆ ಉಳ್ಳವರ ಸಂತೆಯಲ್ಲಿ ಅವರು ಅವರು ಬೇಕಾದ್ರೆ ಮಾರಾಟ ಮಾಡ್ಕೊಂತಾರೆ, ಮಾರಾಟಕ್ಕೆ ಇಡ್ತಾರೆ. ಆದ್ರೆ ಒಳ್ಳೆ ಒಳ್ಳೆ ಶಿಕ್ಷಣವನ್ನ ಕೊಡ್ಲಿಕ್ಕೆ ಮುಂದೆ ಆಗೋದಿಲ್ಲ. ಅದಕ್ಕೆ ಮುಖ್ಯ ಕಾರಣ ಈ ದೇಶದಲ್ಲಿ ಆರೋಗ್ಯ ಮತ್ತು ಶಿಕ್ಷಣವನ್ನ ಆದ್ಯತೆಯಾಗಿ ಪರಿಗಣಿಸ್ತಾ ಇರೋದು. ಸರ್ಕಾರ ಈಗ ಸದನದಲ್ಲಿ ಚರ್ಚೆ ಆಗಬೇಕು ಈ ವಿಚಾರಗಳು. ಮಧು ಬಂಗಾರಪ್ಪ ಹೇಳ್ತಾರೆ, ನಾನು ಒಂದು ಸರ್ಕಾರಿ ಶಾಲೆಯನ್ನು ವಿಲೀನ ಮಾಡಲ್ಲ ಅಂತ. ಅವರಿಗೆ ಯಾರು ಕೊಟ್ಟಿರೋದು ಅಧಿಕಾರ? ನೀವು ಯಾರು ಅದನ್ನ ವಿಲೀನ ಮಾಡ್ಲಿಕ್ಕೆ, ಮಾರಾಟ ಮಾಡ್ಲಿಕ್ಕೆ, ಮುಚ್ಚಾಕ್ಲಿಕ್ಕೆ ನೀವ್ ಯಾರು? ನೀವೊಬ್ಬ ಶಿಕ್ಷಣ ಮಂತ್ರಿಯಾಗಿ ಅದನ್ನ ಇನ್ನಷ್ಟು ಉನ್ನತೀಕರಿಸಲಿಕ್ಕೆ ಯೋಜನೆ ರೂಪಿಸಬೇಕು. ಅದಕ್ಕೆ ಬೇಕಾದಂತ ಹಣಕಾಸು ಸಂಗ್ರಹವನ್ನ ಮಾಡಬೇಕು. ಹಣಕಾಸು ಮೂಲವನ್ನ ಹುಡುಕಿ ಸರ್ಕಾರಿ ಸ್ವಾಮ್ಯದಲ್ಲಿ ಸರ್ಕಾರಿ ಶಾಲೆಗಳನ್ನ ಉಳಿಸ್ಲಿಕ್ಕೆ, ಬಲವರ್ಧನೆ ಮಾಡ್ಲಿಕ್ಕೆ ಪ್ರತಿ ಹಳ್ಳಿಯಲ್ಲೂ ಶಾಲೆಗಳು ಉಳಿಬೇಕು. ಪ್ರತಿ ಹಳ್ಳಿಯಲ್ಲಿ ಶಾಲೆ ಉಳಿದಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಪ್ರತಿ ಊರಿಂದ ಕ್ರಾಂತಿ ಆಗತ್ತೆ, ಪ್ರತಿ ಊರಿಂದ ಕ್ರಾಂತಿ ಆಗತ್ತೆ. ಯಾಕೆಂದ್ರೆ ಜನಕ್ಕೆ ಇದು ಗೊತ್ತಿಲ್ಲ, ಜನಕ್ಕೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಪ್ರಶ್ನೆ ಮಾಡೋದು, ಪ್ರಜ್ಞೆ ಮಾಡೋ, ಪ್ರಶ್ನೆ ಪ್ರಶ್ನಿಸುವ ಮೂಲಕ ಪ್ರಜ್ಞೆ ಬರುತ್ತೆ. ಆದ್ರೆ ಪ್ರಶ್ನೆ ಮಾಡೋದನ್ನೇ ಮರ್ತಿದ್ದಾರೆ ಜನ. ಪ್ರಶ್ನೆ ಮಾಡೋದನ್ನ ಮರ್ತಿರೋದ್ರಿಂದ ಇವತ್ತು ಪ್ರಜ್ಞಾಹೀನರಾಗಿ, ಪ್ರಜ್ಞಾಶೂನ್ಯರಾಗಿ, ಇವತ್ತು ಅವರ ಒಂದು ಆಡಳಿತದ ಒಂದು ದಾಳಗಳಾಗಿ ಇವತ್ತು ಎಲೆಕ್ಷನ್ಗಳಲ್ಲಿ ಅವರು ವೋಟ್ ಖರೀದಿ ಮಾಡ್ಕೊಂಡು ಹೋಗ್ತಾರೆ. ಅವಾಗ ಇನ್ನಿಲ್ಲದ ಆಸೆ ಆಕಾಂಕ್ಷೆಗಳನ್ನ ಕೊಟ್ಟು ಹೋಗ್ತಾರೆ. ನಿಮಗೆ ಸ್ವರ್ಗನೇ ಎಣಿಸ್ತೀವಿ ಅಂತಾರೆ. ಆದ್ರೆ ನಮ್ದೇ ಶಾಲೆ ಮಾಡ್ತಿದ್ದಾರೆ ಗೊತ್ತಿಲ್ಲ, ನಮ್ದೇ ಮಕ್ಕಳಿಗೆ ಶಿಕ್ಷಣ ಇಲ್ಲ ಅಂತಿದ್ದಾರೆ ಗೊತ್ತಿಲ್ಲ, ಬಡವರು ಶಿಕ್ಷಣ ಪಡ್ಕೋಬಾರ್ದು ಅಂತಿದ್ದಾರೆ. ಅದರಲ್ಲೂ ಸಾಕಷ್ಟು ಹಿಂದುಳಿದ ಅಲ್ಪಸಂಖ್ಯಾತ, ದಲಿತ ಹಾಗೂ ಕೂಲಿ ಕಾರ್ಮಿಕ ಕುಟುಂಬಗಳು, ಸಣ್ಣ ರೈತ, ಬಡ ರೈತ ಕುಟುಂಬಗಳು ಇವತ್ತು ಶಿಕ್ಷಣದಿಂದ ವಂಚಿತರಾಗ್ತಾರೆ. ಇವತ್ತು ಕೇಂದ್ರ ಸರ್ಕಾರ ಹೊಸ ಶಿಕ್ಷಣ ನೀತಿ ತರ್ಲಿಕ್ಕೆ ಹೊರಟಿದೆ, ಎನ್ ಇ ಪಿ. ಅದರಿಂದಂತೂ ಬಹಳಷ್ಟು ಜನ ಶಿಕ್ಷಣ ವಂಚಿತರಾಗ್ತಾರೆ.
ಅದೇನಿದ್ರು ಉಳ್ಳವರು ಮತ್ತೆ ಕೆಲವೇ ಕೆಲವರು ಮಾತ್ರನೇ ಒಂದು ಹಿಂದೆ ಅನಾದಿ ಕಾಲದ ಶಿಕ್ಷಣ ಯಾರಿಗೆ ಸೀಮಿತವಾಗಿತ್ತು ಅವರಿಗೆ ಮಾತ್ರ ಅನ್ನೋ ಮಟ್ಟಕ್ಕೆ ಇವತ್ತು ಶಿಕ್ಷಣ ನೀತಿಯನ್ನು ಬದಲಾಯಿಸಲಿಕ್ಕೆ ಹೊರಟಿದ್ದಾರೆ. ಶಿಕ್ಷಣ ಸಾರ್ವತ್ರೀಕರಣ ಆಗಬೇಕು, ಸಾರ್ವಜನಿಕ ಹೂಡಿಕೆ ಹೆಚ್ಚಾಗಬೇಕು, ಮತ್ತೆ ಬಜೆಟ್ ಅಲ್ಲಿ ಅದಕ್ಕೆ ಹೆಚ್ಚಿನ ಅನುದಾನವನ್ನು ಕೊಡ್ಲಿಕ್ಕೆ ಮುಂದಾಗಬೇಕು. ಸರ್ಕಾರಿ ಶಾಲೆಯನ್ನು ಯಾವ ಕಾರಣಕ್ಕೂ ಕೂಡ ಮಾರಾಟ ಮಾಡಬಾರದು, ವಿಲೀನ ಮಾಡಬಾರದು, ಖಾಸಗಿ ಕೈಗೆ ಕೊಡಬಾರದು ಅನ್ನುವಂತ ಆಗ್ರಹವನ್ನ ಮಾಡ್ತಾ ಸರ್ಕಾರಿ ಶಾಲೆ ಉಳಿವಿಗಾಗಿ ನಡೀತಾ ಇರುವ ಈ ಹೋರಾಟ ಇದು ಒಂದ್ ರೀತಿಯ ಏನೋ ನಾಮಕಾವಸ್ಥೆಗೆ ನಡೀತಾ ಇಲ್ಲ, ಇದು ಒಂದು ಒಂದು ಬದಲಾವಣೆ ತರಲಿಕ್ಕೆ ನಡೀತಾ ಇರುವಂತದ್ದು. ಈ ಬದಲಾವಣೆಯ ಜೊತೆಗೆ ನಾವು ಕೂಡ ನಿಮ್ಮೊಟ್ಟಿಗೆ ಇರ್ತೇವೆ. ಯಾವುದೇ ಒಬ್ಬ ಮಂತ್ರಿ ನಾಲಾಯಕ್ ತರ ವರ್ತಿಸ್ದೇನೆ ಒಂದು ಜವಾಬ್ದಾರಿಯಿಂದ ವರ್ತಿಸ್ಬೇಕು, ರಾಜ್ಯ ಸರ್ಕಾರ ಜವಾಬ್ದಾರಿಯಿಂದ ವರ್ತಿಸ್ಬೇಕು. ಮುಖ್ಯಮಂತ್ರಿಗಳು ಸರ್ಕಾರಿ ಶಾಲೆಯಿಂದ ಹೋದ ಬಂದು ಇವತ್ತು ಮುಖ್ಯಮಂತ್ರಿ ಆಗಿದ್ದೀರಾ, ಸರ್ಕಾರಿ ಶಾಲೆ ಉಳಿವಿಗಾಗಿ ನೀವು ಹೆಚ್ಚು ಒತ್ತು ಕೊಟ್ಟು ಹಣವನ್ನು ಮೀಸಲಿಡಬೇಕು, ನೀವು ಮಾರಾಟ ಮಾಡಬಾರ್ದು ಅನ್ನುವಂತ ಆಗ್ರಹವನ್ನ ಮಾಡ್ತಾ ಸಿ I T ನಿಮ್ ಜೊತೆಗಿರುತ್ತೆ ಅಂತೇಳಿ ಮತ್ತೊಮ್ಮೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಮತ್ತೆ ಯಾರು ಮಾತಾಡೋದಿದ್ರೆ ದಯವಿಟ್ಟು ಬಂದು ಮಾತಾಡಿ. ಬೇರೆ ಯಾರು?
ಈ ಎಲ್ಲ ಹಿರಿಯ ಹೋರಾಟಗಾರರಿಗೆ ನಮಸ್ಕಾರಗಳು. ಏಕೆ ಅಂತಂದ್ರೆ ನಮಗೆ ದಕ್ಕಿರುವಂತಹ ಹಕ್ಕುಗಳು ಶಿಕ್ಷಣ, ಹೋರಾಟ, ಸಂಘಟನೆ, ಇವುಗಳ ಬಗ್ಗೆ ನಾವು ಪ್ರತಿಯೊಂದು ಕಡೆ ಇಡೀ ರಾಜ್ಯದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೇವೆ, ಸಂಘಟನೆಯನ್ನು ಕಟ್ಟಿದ್ದೇವೆ.
ನೋಡಿ ಇಲ್ಲಿ ನೋಡಿ ಶಾಲಾ ಮಕ್ಕಳು ಪಾಪ ಬರ್ತಾ ಇದಾರೆ, ಅವ್ರಿಗೇನು ಗೊತ್ತಿಲ್ಲ, ಏನ್ ಮಾಡ್ತಾವ್ರೆ ಅಂತಾನೆ ಕೂಡ ಗೊತ್ತಿಲ್ಲ ಅವ್ರಿಗೆ, ಮಕ್ಳಿಗೆ, ಶಾಲಾ ಮಕ್ಳಿಗೆ ಪಾಪ ಏನು ಗೊತ್ತೇ ಇಲ್ಲ ಅವ್ರಿಗೆ.
ಪ್ರತಿಯೊಂದನ್ನು ಕೂಡ ಈ ಭ್ರಷ್ಟರು ಅಂದ್ರೆ ಈ ಭ್ರಷ್ಟರು ಅಂದ್ರೆ ಯಾರು ಅಂತ ನಾವು ಅರ್ಥ ಮಾಡ್ಕೋಬೇಕು ಅಂದ್ರೆ ರಾಜಕಾರಣಿಗಳು ಮತ್ತು ಸರ್ಕಾರಿ ಅಧಿಕಾರಿಗಳು ಕೆಲವು ಕೆಲವರು ಒಳ್ಳೆಯವರು ಇದ್ದಾರೆ, ಒಳ್ಳೆಯವರು ಇರೋದ್ರಿಂದ ಇವತ್ತು ಸಮಾಜ ಉಳಿದಿದೆ.
ಯಾರು ಏನು ತಲೆ ಕೆಡಿಸ್ಕೊಳ್ಳಲ್ಲ ರೀ, ಯಾಕೆಂದ್ರೆ ಅವ್ರಿಗೇನು ವಿಚಾರ ಗೊತ್ತಿರಲ್ಲ. ಅವ್ರು ನೋಡೋದೆಲ್ಲ ಬರೀ ಸೋಷಿಯಲ್ ಮೀಡಿಯಾಗಳು ನೋಡ್ತಾರೆ. ಇವತ್ತು ಪ್ರಜ್ಞಾವಂತ ವಿಚಾರಗಳನ್ನ ಎಲ್ಲಿ ನೋಡ್ತಾರೆ?
ಎಲ್ಲರೂ ಕೆಟ್ಟವರಾಗ್ಬಿಟ್ಟಿದ್ರೆ ಇವತ್ತು ಸಮಾಜ ಉಳಿತಿರ್ಲಿಲ್ಲ.
ಶಾಲಾ ಮಕ್ಕಳಾಗ್ಲಿ ಅಥವಾ ಯಾವ ರೀತಿಯಾದಂತಹ ಆ ಶಿಕ್ಷಣ ವ್ಯವಸ್ಥೆಯಲ್ಲಿ ಇರುವಂತಹ ಶಿಕ್ಷಕರಾಗ್ಲಿ, ಮುಖ್ಯವಾಗಿ ಶಾಲಾ ಶಿಕ್ಷಣಗಳಲ್ಲಿರುವಂತಹ ವಿದ್ಯಾರ್ಥಿಗಳು ಇದ್ರ ಬಗ್ಗೆ ಅರ್ಥ ಮಾಡ್ಕೊಬೇಕು.
ಅದರಿಂದ ಈ ಸಂಘಟನೆಯನ್ನು ಒಡಕು ಮಾಡಿದ್ದಾರೆ, ಹೋರಾಟವನ್ನು ಹತ್ತಿಕ್ತಾ ಇದ್ದಾರೆ. ಹೋರಾಟಗಾರರ ಮೇಲೆ ಕೇಸ್ ಹಾಕುವುದು, ರೌಡಿ ಶೀಟರ್ ಹಾಕುವುದು, ಅವರು ಹೋರಾಟಕ್ಕೆ ಹೋಗದಂತೆ ಮಾಡುವುದು, ಇದು ಈ ಪೊಲೀಸ್ ವ್ಯವಸ್ಥೆಯಲ್ಲಿ ನಡೀತಾ ಇರುವಂತಹ ಈ ರಾಜಕೀಯ ಕುತಂತ್ರಗಳು ಮಾಡ್ತಾ ಇರುವಂತಹ ಒಂದು ಕೆಲಸ.
ಆ ಮಗು ಕೋಲಾರದಲ್ಲಿ ಸತ್ತಂತ ಮಗು ಇವ್ರ ಮನೆ ಮಕ್ಕಳಾಗಿದ್ರೆ ಏನ್ ಮಾಡ್ತಾ ಇದ್ರು
ಇದನ್ನ ಹೋರಾಟವನ್ನು ಹತ್ತಿಕ್ಕೋದಕ್ಕೆ ಮಾಡ್ತಾ ಇದ್ದಾರೆ.
ನೋಡಿ.
ಮತ್ತೆ ನಮಗೆ ಉಳಿದಿರೋದು ಒಂದೇ ಶಿಕ್ಷಣ.
ಇವತ್ತು ಮೂಕ ಪ್ರೇಕ್ಷಕರಂಗೆ ನೋಡುವಂತ ವಿದ್ಯಾರ್ಥಿಗಳು ಇವತ್ತು ನಮ್ಮ ದೇಶದಲ್ಲಿ ವಿದ್ಯಾರ್ಥಿಗಳೇ ಏನು ಇವತ್ತು ಯುವಕ ಯುವ ಶಕ್ತಿನೇ ಮೇಲ್ಗೈ ಆದಂತದ್ದು.
ಇದನ್ನೂ ಕೂಡ ಇವರು ಕಿತ್ಕೊಳ್ಳೋದಕ್ಕೆ ಹೊರಟಿದ್ದಾರೆ ಅಂದ್ರೆ ಇನ್ನೇನನ್ನು ನಮಗೆ ಕೊಡ್ತಾ ಇದ್ದಾರೆ ಸಮಾಜಕ್ಕೆ ಅನ್ನೋ ಒಂದು ಪ್ರಶ್ನೆ ಇದೆ.
ಆದ್ರೆ ಅಟ್ಲೀಸ್ಟ್ ಒಂದು ಬಂದು ಕೂತ್ಕೊಳ್ಳುವಂತ ಒಂದು ಸಾವಧಾನ ಕೂಡ ಇವ್ರಿಗೆ ಗೊತ್ತಿಲ್ಲ.
ಈ ಸರ್ಕಾರ ನಡೆಸ್ತಾ ಇರುವಂತಹ ಈ ಕೆ ಸಿ ಬಿ ಪಕ್ಷಗಳು ಅಂತ ಹೇಳ್ತೀವಿ ನಾವು.
ಯಾಕೆ ಕೂತ್ಕೊಬೇಕು ಅಂತ ಯಾರೋ ಮಾಡ್ಕೋತಾರೆ.
ಈ ಕೆ ಸಿ ಬಿ ಪಕ್ಷಗಳು ಅವರ ಮನೆತನದವರು ಖಾಸಗಿ ಆಸ್ಪತ್ರೆ ಆಗ್ಬೋದು, ಖಾಸಗಿ ಶಾಲೆಗಳಾಗ್ಬೋದು, ಅವರ ಮನೆತನದಲ್ಲೇ ಇರಬೇಕು.
ಇದು ರಾಜಕಾರಣಿಗಳ ದಾಳವಾಗಿರುವಂತ ಒಂದು ವಿಚಾರ. ಹಾಗಾಗಿ ಸಾರ್ವಜನಿಕರು ಹ್ಮ್ ನೋಡಿ ಎಲ್ಲ ಒಳ್ಳೆ ಈ ದೊಂಬರಾಟ ಆಡ್ತಾ ಇದ್ದಾಗ ನೋಡ್ತಾರಲ್ಲ ಜನ, ಅಂತ ವ್ಯವಸ್ಥೆ ಆಗಿರುವಂತದ್ದು.
ಬಡವರು ಎಲ್ಲಿಗೆ ಹೋಗ್ಬೇಕು? ಮುಂದುವರೆದ ಶಿಕ್ಷಣವನ್ನ ವಿನಿಯೋಗ ಮಾಡಿದರೆ ಬಡವರ ಮಕ್ಕಳು ಎಲ್ಲಿ ಓದಬೇಕು?
ಅದಕ್ಕೆ ಅಲ್ವನ್ರಿ ನಿಮ್ಮನ್ನ ರಾಜಕಾರಣಿಗಳು ಯಾವಾಗ ಬೇಕೋ ಅವಾಗ ದಾಳದಂತೆ ಬಳಸ್ಕೊಂಡು ಎಷ್ಟು ಬೇಕಷ್ಟು ಉಪಯೋಗಿಸ್ಕೊಳ್ತಾ ಇರೋದು.
ಈ ಒಂದು ಯಕ್ಷ ಪ್ರಶ್ನೆ ಇಡೀ ರಾಜ್ಯದ ಜನತೆ ಅರ್ಥ ಮಾಡ್ಕೋಬೇಕಾಗಿದೆ. ದಯವಿಟ್ಟು ಪ್ರತಿಯೊಬ್ರು ನಮ್ಮ ಹಕ್ಕುಗಳು ಏನು, ನಮಗೆ ಸಂವಿಧಾನ ಏನು ಕೊಟ್ಟಿದೆ, ನಮಗೆ ಮತದಾನವನ್ನ ಯಾವ ಕಾರಣಕ್ಕಾಗಿ ನೀಡಿದ್ದಾರೆ ಅನ್ನುವಂಥ ಪ್ರಶ್ನೆಯನ್ನ ಪ್ರತಿಯೊಬ್ಬರು ತಮ್ಮ ಆತ್ಮಾವಲೋಕನ ಮಾಡ್ಕೋಬೇಕು.
ನೋಡಿ, ಇವತ್ತು ಶಾಲಾ ವಿದ್ಯಾರ್ಥಿಗಳು ಯಾರ ಪರವಾಗಿ ಮಾಡ್ತಾ ಇದಾರೆ ಅಂತ ಗೊತ್ತಿಲ್ಲ, ಶಿಕ್ಷಣದ ವ್ಯವಸ್ಥೆ ಪರವಾಗಿ ಮಾಡ್ತಾ ಇರೋದಂತೂ ಗೊತ್ತಿಲ್ಲ.
ನಮ್ಮ ಮುಂದಿನ ಮಕ್ಕಳ ಭವಿಷ್ಯವನ್ನ ನಾವೇ ಹಾಳು ಮಾಡಬಾರ್ದು.
ಒಂದು ವಿಚಾರ ಏನು ಅಂದ್ರೆ, ಈ ಹೋರಾಟಕ್ಕೆ ಸರ್ಕಾರಿ ಶಾಲೆಗಳ ಎಲ್ಲ ಶಿಕ್ಷಕರು ಸೇರ್ಕೊಂಡು, ಜೊತೆಗೆ ಶಿಕ್ಷಕರು ಬರಲ್ಲ ಬಿಡಿ, ಅವರೆಲ್ಲ ರಾಜಕೀಯ ಚೇಲಾಗಳು ಕೆಲಸ ಮಾಡ್ತಾರೆ ಕೆಲವರು.
ಅವರು ಹೋಗಿ ನಮ್ಮ ಮನಸ್ಸಿನ ಅಂತರಾಳಕ್ಕೆ ಹೋಗಿ ಯೋಚನೆ ಮಾಡಬೇಕು. ಇವತ್ತು ನಾವು ಏನ್ ಮಾಡ್ತಾ ಇದ್ದೀವಿ, ನಮ್ಮ ಮುಂದಿನ ಪೀಳಿಗೆಗೆ ನಾವು ಏನು ಉಳಿಸಿ ಉಳಿಸ್ತಾ ಇದೀವಿ ಅನ್ನುವಂತ ಚಿಂತನೆ ಮತಗಳನ್ನ ಅವರೇ ಅವರ ಮನಸ್ಸಿನೊಳಗೆ ಹೋಗಿ ಯೋಚನೆ ಮಾಡಬೇಕಾಗಿದೆ.
ವಿದ್ಯಾರ್ಥಿಗಳು ಬರ್ಬೇಕು ಮುಖ್ಯವಾಗಿ. ಯಾವ ವಿದ್ಯಾರ್ಥಿಗಳು ಬರ್ತಾರೆ?
ಇವತ್ತು ನಾಡು ಸರ್ಕಾರವನ್ನ ರಚಿಸುವಾಗ ಮತದಾನ ಮಾಡ್ತೀವಿ ಅಂದ್ರೆ ಇವತ್ತು ಸರ್ಕಾರ ನಡೆಸ್ತಾ ಇರೋರು ಸರಿಯಾಗಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು, ಅದರ ಮೊದಲು ಆತ್ಮಾವಲೋಕನ ಮಾಡಬೇಕು.
ವಿದ್ಯಾರ್ಥಿಗಳಿಗೆ ಆಡಳಿತ ವ್ಯವಸ್ಥೆಯಿಂದ ಅವ್ರಿಗೆ ಅದನ್ನ ಮನವರಿಕೆ ಮಾಡ್ಕೊಡ್ಬೇಕು ಏನಾಗ್ತಿದೆ ಅಂತ. ಹಾಗಾಗಿ ಅಷ್ಟು ಯಾವ ವಿದ್ಯಾರ್ಥಿಗಳ ಬಗ್ಗೆ ಇದ್ರ ಬಗ್ಗೆ ಅರಿವೇ ಇಲ್ಲ.
ಇವತ್ತು ನಾವು ತೆರಿಗೆಯನ್ನು ಕಟ್ಟಿ ಈ ಪ್ರತಿಯೊಬ್ಬರಿಗೂ ನಾವು ಸಂಬಳವನ್ನು ಕೊಡ್ತಾ ಇದೀವಿ ಅಂದ್ರೆ ನಾವು ಆ ಕೆಲಸವನ್ನ ಮಾಡದೇ ಇದ್ರೆ ಅವನಿಗೆ ನಾವು ಏನ್ ಮಾಡ್ಬೇಕು ಅನ್ನೋದನ್ನು ಕೂಡ ಜವಾಬ್ದಾರಿಯುತವಾಗಿ ನಾವು ಮಾಡಬೇಕಾಗಿದೆ.
ಅವ್ರು ಏನ್ ಮಾಡ್ತಾರೋ ಅಂತ ಒಂದು ಕೇಳುವಂತ ವ್ಯವಧಾನ ಇಲ್ಲ.
ದಯವಿಟ್ಟು ಈ ನಾಡಿನ ಜನ ಅರ್ಥ ಮಾಡ್ಕೋಬೇಕು, ನಮ್ಮ ಹಕ್ಕುಗಳನ್ನ ಉಳಿಸ್ಕೊಳ್ಳುವಂತಹ ಕೆಲಸವನ್ನ ಮಾಡಬೇಕು. ಇವತ್ತು ಇಡೀ ರಾಜ್ಯದಲ್ಲಿ ಮೊಟ್ಟ ಮೊದಲಿಗೆ ಒಂದು ಹೋರಾಟವನ್ನ ಎತ್ತಿಕೊಟ್ಟಂತಹ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಅವರು ಹುಟ್ಟಿ ಹಾಕಿದಂತಹ ಒಂದು ಹೋರಾಟ ಇವತ್ತು ಇಡೀ ನಾಡಿನಲ್ಲಿ ಅಂತ ಪ್ರಪಂಚದಲ್ಲೇ ಹುಟ್ಟುಕೊಂಡಿದೆ ಅಂತ ನನ್ನ ಒಂದು ಭಾವನೆ ಇದೆ. ಇವತ್ತು ಪ್ರತಿಯೊಬ್ಬರು ಹೋರಾಟಕ್ಕೆ ಇಳಿದಿದ್ದಾರೆ ಅಂದ್ರೆ ಅವರ ಒಂದು ಪ್ರೇರಣೆ. ಇವತ್ತು ಅವರು ಮೊದಲೇ ಹೇಳಿದ್ರು ಜಾಗತಿಕ ಕಾರ್ಪೊರೇಟ್ ಕಂಪನಿ ಅಂತ. ಇವತ್ತು ಈ ಕಾರ್ಪೊರೇಟ್ ಕಂಪನಿಯವರು ಒಂದು ರೀತಿಯಲ್ಲಿ ಉಳಿದಿಲ್ಲ. ನಮ್ಮ ಮನಸ್ಸಿನ ಅಂತರಾಳಕ್ಕೆ ಹೋಗಿ ಇವತ್ತು ಒಬ್ಬ ಮನುಷ್ಯ ಏನೇನ್ ಮಾಡ್ತಾ ಇದ್ದಾನೆ, ಏನೇನ್ ಅವ್ನು ಮಾಡ್ಬೋದು, ಅವನನ್ನ ಯಾವ ರೀತಿ ಹತ್ತಿಕ್ಬಹುದು ಅನ್ನುವಂತಹ ಇವತ್ತು ಕೃಷಿ ವಲಯ ಆಗ್ಬೋದು, ಶಿಕ್ಷಣ ವಲಯ ಆಗ್ಬೋದು, ಕೈಗಾರಿಕಾ ವಲಯ ಆಗ್ಬೋದು, ಪ್ರತಿಯೊಂದು ವಲಯದಲ್ಲಿ ಈ ಕಾರ್ಪೊರೇಟ್ ಕಂಪನಿ ಮನುಷ್ಯನನ್ನ ಹತ್ತಿಕ್ಕಿ ಯಾವ ರೀತಿಯಲ್ಲಿ ಅವನ ಹತೋಟಿಯಲ್ಲಿ ಇಟ್ಕೋಬಹುದು ಅನ್ನುವಂತಹ ಕೆಲಸಕ್ಕೆ ಕೈ ಹಾಕಿದೆ. ಆದ್ರೆ ತೆರಿಗೆದಾರರಾದಂತ ನಾವು ತೆರಿಗೆದಾರರಾದಂತ ನಾವು ಅವರನ್ನ ಯಾವ ರೀತಿ ಹತ್ತಿಕ್ಬಹುದು ಅನ್ನೋದನ್ನ ನಮ್ಮ ಸಂವಿಧಾನ ಕಲಿಸ್ಕೊಟ್ಟಿದೆ. ದಯವಿಟ್ಟು ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಇವತ್ತು ಶಿಕ್ಷಣಕ್ಕಾಗಿ ನಾವು ಇವತ್ತು ಬೀದಿಗೆ ಹೋರಾಟ ಮಾಡಬೇಕಾದ ಪರಿಸ್ಥಿತಿ ಬಂದಿದೆ ಅಂತಂದ್ರೆ ಮುಂದೆ ನಮ್ಮ ಬದುಕನ್ನು ಕಟ್ಕೊಳ್ಳೋಕೆ ನಮ್ಮ ಬದುಕನ್ನು ಕೂಡ ಕಿತ್ಕೋತಾರೆ ಅವರು. ಇವತ್ತು ಆಲ್ರೆಡಿ ಆರ್ಥಿಕತೆ ಅಂದ್ರೆ ಏನು, ನಮಗೆ ಮನುಷ್ಯನಿಗೆ ಬದುಕಬೇಕಾದ್ರೆ ಆರ್ಥಿಕತೆ ಮೂಲ ಎಲ್ಲಿದೆ, ಆ ಮೂಲವನ್ನು ಕಿತ್ಕೊಂಡಿದ್ದಾರೆ.